ಪ್ರಿಯ ವೀಕ್ಷಕರೇ, ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಸುಬ್ರಹ್ಮಣ್ಯ ಪ್ರದೇಶದಲ್ಲಿ ಕಂಪ್ಯೂಟರ್, ಮೊಬೈಲ್, ಜೆರಾಕ್ಸ್ ಯಾವುದೂ ಇಲ್ಲದ ಕಾಲ. ಆ ಸಮಯದಲ್ಲಿ ಹಳ್ಳಿಯ ಜನರಿಗೆ ಯಾವ ಅರ್ಜಿ ಬೇಕಾದರೂ, ಯಾವ ದಾಖಲೆ ಟೈಪ್ ಮಾಡಿಸಬೇಕಾದರೂ ಒಂದೇ ಹೆಸರಿತ್ತು, ಸದಾಶಿವ ಭಟ್. ಜನರು ಪ್ರೀತಿಯಿಂದ ಕರೆಯುತ್ತಿದ್ದರು ಟೈಪಿಂಗ್ ಭಟ್ರು ಅಂತ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕೇವಲ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಟೈಪಿಂಗ್ ಮಿಷನ್ ಬಳಸಿ ವಿದ್ಯಾರ್ಥಿಗಳಿಗೆ ಟೈಪಿಂಗ್ ಕಲಿಸುವುದು, ಜನರಿಗೆ ಅರ್ಜಿ ಟೈಪ್ ಮಾಡಿಕೊಡುವುದು, ಇದರಿಂದ ಇವರ ಸೇವಾ ಪ್ರಾರಂಭವಾಯಿತು. ಸುಬ್ರಹ್ಮಣ್ಯ, ಗುತ್ತಿಗಾರು, ಕೊಲ್ಲಮೊಗರು, ಏನೆಕಲ್ಲು ಸುತ್ತಮುತ್ತಲಿನ ಗ್ರಾಮಸ್ಥರು ಅರ್ಜಿ ಟೈಪ್ ಮಾಡಿಸಲು ಬರುತ್ತಿದ್ದರು. ಕ್ಷಣಾರ್ಧದಲ್ಲಿ ಟೈಪಿಂಗ್ ಮಾಡಿಕೊಡುವುದು ಇವರ ನಿಪುಣತೆ ಇಂದು ಕೂಡ ಅದೇ ರೀತಿ ಇದೆ. ಕಾಲ ಬದಲಾಯಿತು, ತಂತ್ರಜ್ಞಾನ ಬಂತು. ಹಳೆ ಟೈಪಿಂಗ್ ಮಿಷನ್ನಿಂದ ಕಂಪ್ಯೂಟರ್, ಮೊಬೈಲ್ವರೆಗೂ ಹೊಂದಿಕೊಂಡು ಇಂದಿಗೂ ಜನರಿಗೆ ಸೇವೆ ನೀಡುತ್ತಿರುವವರು. ಸುಮಾರು ನಲವತ್ತು ವರ್ಷಗಳಿಂದ ಸಾವಿರಾರು ಜನರಿಗೆ ಟೈಪಿಂಗ್ ಸೇವೆ ಮಾಡಿದ ಸರಳ ಸೇವಾ ಸ್ವಭಾವದ ಅವರು, ಎಲ್ಲರಿಗೂ ಹತ್ತಿರವಾದಂಥ ವ್ಯಕ್ತಿ ಸದಾಶಿವ ಭಟ್ರು. ಅರವತ್ತೆರಡನೇ ವಯಸ್ಸಿನಲ್ಲಿಯೂ ಅದೇ ನಗು, ಅದೇ ಉತ್ಸಾಹ, ಜನಸೇವೆಗೆ ಜೀವ ತುಂಬಿದ ಸತ್ಯ ಸಾಧಕ.
ನಾನು ಸದಾಶಿವ ಭಟ್ ಅಂತ ಹೇಳಿ, ನಾನು ಎಂಬತ್ತೈದನೇ ಇಸವಿಯಲ್ಲಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದು. ಬಂದಿದ್ದು ಟೈಪ್ ರೈಟಿಂಗ್ ಕ್ಲಾಸ್ ಅಂತೇಳಿ ಸ್ಟಾರ್ಟ್ ಮಾಡಿದ್ದಿಲ್ಲ. ಆ್ಯಕ್ಚುಲಿ ಟೈಪ್ ರೈಟಿಂಗ್ ಕ್ಲಾಸ್ ಮಾಡ್ತಾಯಿದ್ದೆ. ತೊಂಬತ್ತ ಎಂಟನೇ ಇಸವಿಯವರೆಗೂ ಕೂಡ ಟೈಪ್ ರೈಟಿಂಗ್ ಕ್ಲಾಸ್ ನಡೀತಾ ಇತ್ತು. ಸಾಧಾರಣವಾಗಿ ಪ್ರತಿನಿತ್ಯ ಒಂದು ಎಪ್ಪತ್ತೈದು ಎಂಬತ್ತು ಮಕ್ಕಳು ಬರ್ತಾಯಿದ್ದರು ಸ್ಟಾರ್ಟಿಂಗಲ್ಲಿ. ಮತ್ತು ಕ್ರಮೇಣ ಕಂಪ್ಯೂಟ್ರೆಲ್ಲ ಬಂದಾಗ ಟೈಪ್ ರೈಟಿಂಗ್ ಅಡಿಗೆ ಬಿತ್ತು. ಮಕ್ಕಳು ಕಡಿಮೆ ಆದರೂ ಆಟೋಮೆಟಿಕಲಿ ನಮ್ಮದು ಟೈಪ್ ರೈಟಿಂಗಿಂದ ಕಂಪ್ಯೂಟ್ರಿಗೆ ಶಿಫ್ಟ್ ಆಯಿತು. ಕಂಪ್ಯೂಟರ್ನ ಒಟ್ಟಿಗೆ ಬೇರೆ ಬಿಸ್ನೆಸ್ ಎಲ್ಲವೂ ಮಾಡ್ಕೊಂಡು ಬಂದೆ, ಆಟೋಮೊಬೈಲು, ಜೆರಾಕ್ಸು. ಟೈಪ್ ರೈಟಿಂಗ್ ಮೊದಲೇ ಕಲ್ತಿದ್ದೆ ನಾನು. ನಾನು ಪಿ ಯು ಸಿಲಿರುವಾಗಲೇ ಟೈಪ್ ರೈಟಿಂಗ್ ಕಲ್ತಿದ್ದೆ. ಅದು ಜೂನಿಯರು ಸೀನಿಯರು ಗ್ರೇಡ್ ಇರ್ತದೆ, ಕನ್ನಡ ಇಂಗ್ಲೀಷು ಎರಡು ಕೂಡ. ಈಗ ಕಂಪ್ಯೂಟ್ರು ಎಲ್ಲ ಬಂದ ಕಾರಣದಿಂದ ಕಂಪ್ಯೂಟ್ರ್ ಕ್ಲಾಸೇ ನಡೀತದೆ ಅಷ್ಟೇ. ನಾವು ಕಂಪ್ಯೂಟ್ರ್ ಕ್ಲಾಸ್ ಅಂತೇಳಿ ಮಾಡಲಿಕ್ಕೆ ಹೊರಡಲಿಲ್ಲ. ಟೈಪ್ ರೈಟಿಂಗ್ ಕ್ಲಾಸಿನಲ್ಲೇ ನಮ್ಮದು ಸ್ಟಾಪ್ ಆಯಿತು. ಆಟೋಮೆಟಿಕಲಿ ಕಂಪ್ಯೂಟರ್ ಶಿಫ್ಟ್ ಆದ ಕಾರಣದಿಂದ ಮತ್ತೆ ಅದನ್ನು ಕಂಪ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಟೈಪ್ ರೈಟಿಂಗು, ಜಾಬ್ ಟೈಪಿಂಗು ಈ ಥರ ಈ ಥರ ಎಲ್ಲ ಶಿಫ್ಟ್ ಮಾಡಿ ಅದನ್ನೇ ಅದನ್ನೇ ಜೀವನ ಸಾಗ್ತಾ ಉಂಟು. ಅದರಲ್ಲಿ ಇಸವಿಯಲ್ಲಿ ಟೈಪ್ ಮಾಡೋದು ಅಂದರೆ ಬಹಳ ಕಷ್ಟ ಇತ್ತು. ಸುಲಭ ಪ್ರತಿಯೊಂದು ಅಕ್ಷರಕ್ಕೂ ಇದು ಟೈಪ್ ರೈಟಿಂಗ್ನಲ್ಲಿ ಈ ಥರ A S D F semicolon L K J ಈ ಥರ ಇತ್ತು. ಸ್ಟಾರ್ಟ್ ಮಾಡೋದು ಇಲ್ಲಿಂದ A S D F semicolon L K J ಈ ಥರ ಒಂದೊಂದೇ ಅಕ್ಷರವನ್ನು ಟೈಪ್ ಮಾಡಿ ಮಾಡುವಂಥದ್ದು. ಆದರೆ ಈಗ ಈಗಿನ ತಂತ್ರಜ್ಞಾನದಲ್ಲಿ ಕಂಪ್ಯೂಟರ್ನಲ್ಲಿ ಒಂದೇ ಬೆರಳಲ್ಲಿ ಎಲ್ಲವನ್ನು ಉಪಯೋಗಿಸ್ತಾರೆ, ಟೈಪ್ ಮಾಡಿ ಆಗ್ತದೆ. ಈ ಬೇರೆ ಒಂದೊಂದು ಅಕ್ಷರಕ್ಕೆ ಒಂದೊಂದು ಬ ಬೆರಳನ್ನು ಉಪಯೋಗಿಸಿದರೆ ನಮಗೆ ಜಲ್ದಿ ಮಾಡಲಿಕ್ಕೆ ಆಗ್ತದೆ. ಈ ಟೈಪ್ ರೈಟಿಂಗ್ ಕಲಿತವರು ಆಟೋಮೆಟಿಕಲಿ ಈಗಲೂ ಕೂಡ ಕಂಪ್ಯೂಟ್ರನ್ನು ಸ್ಪೀಡ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ಅದೇ ಸುಬ್ರಹ್ಮಣ್ಯ ಪರಿಸರದವರು ಎಷ್ಟೋ ಜನರು ಟೈಪ್ ಈ ಕಂಪ್ಲೇಂಟ್ ಬರೆಯೋದು, ಅರ್ಜಿ ಫಿಲಪ್ ಮಾಡುವಂಥದ್ದು ಇಂಥದ್ದಕ್ಕೆಲ್ಲ ಬರ್ತಾರೆ. ಅವರಿಗೆಲ್ಲ ಮೊದಲಿಂದಲೇ ಅದನ್ನು ಮಾಡಿ ಕೊಡ್ತಾ ಇದ್ದೆ. ಈಗಲೂ ಅದೇ ಕೆಲಸವನ್ನು ಮುಂದುವರಿಸ್ತಾ ಇದ್ದೇನೆ. <laughs> ಈಗ ನನಗೆ ಅರವತ್ತೆರಡು ವರ್ಷ. ನಾನು ಇಪ್ಪತ್ತೊಂದನೇ ವರ್ಷದಲ್ಲಿ ಸ್ಟಾರ್ಟ್ ಮಾಡಿದವ, ಈಗ ಅರವತ್ತೆರಡು ವರ್ಷ. ರೈಟಿಂಗ್ ಕ್ಲಾಸ್ ಅಂತಲೇ ಇತ್ತು ಮೊದಲು, ಬೋರ್ಡಿನಲ್ಲೇ ಕಲಿಯುವಂಥ ಕ್ರಮ ಇತ್ತು. ಕೆ ಸಿ ಬೋರ್ಡ್ ಅಂತ ಹೇಳಿ ಬೋರ್ಡಿನಿಂದಲೇ ಅದು ಒಂದು ವರ್ಷ ಕೋರ್ಸ್ ಅದು ಆ್ಯಕ್ಚುಲಿ. ಜೂನಿಯರ್ ಒಂದು ವರ್ಷ, ಸೀನಿಯರ್ ಒಂದು ವರ್ಷ. ಆ ಕೋರ್ಸೆಲ್ಲ ನಾನು ಮಾಡಿದೆ, ಹಾಗೆ ಮಕ್ಕಳಿಗೆ ಕೂಡ ಹೇಳಿಕೊಡ್ತಾ ಇದ್ದೆ. ಮತ್ತು ಈಗಿನ ಕಾಲದಲ್ಲಿ ಅದು ಇಲ್ಲ, ಟೈಪ್ ರೈಟಿಂಗ್ ಅಂತ ಹೇಳಿದ್ರೆ ನೋಡಲಿಕ್ಕೆ ಇಲ್ಲ ಕಂಪ್ಯೂಟರ್ ಬಂದ ಕಾರಣದಿಂದ. ನನ್ನ ವಿದ್ಯಾಭ್ಯಾಸ ಬಿ ಕಾಮ್ ಮಾಡಿದ್ದೇನೆ. ಬಿ ಕಾಮ್ ನಂತರ ಇದೇ ಬಿಸ್ನೆಸ್ ಮಾಡ್ತಾಯಿದ್ದೇನೆ. ಇಬ್ಬರು ಮಕ್ಕಳು, ಹೆಂಡತಿ, ಒಬ್ಬ ನನಗೀಗ ನಮ್ಮೊಟ್ಟಿಗೆ ಕೆಲಸ ಮಾಡ್ತಿದ್ದಾನೆ ಮಗ ಪ್ರಸನ್ನ ಅಂತ ಹೇಳಿ. ಮಗಳು ಎಮ್ ಎಸ್ ಸಿ ಮಾಡಿದ್ದಾಳೆ, ಈಗ ಬಿ ಎಡ್ ನೆಕ್ಸ್ಟ್ ಮಾಡಬೇಕಂತ ಇದ್ದಾಳೆ. ಎಜುಕೇಷನ್ ಪೂರ್ತಿ ಆಗಲಿಲ್ಲ, ಆಗಬೇಕಷ್ಟಿನ್ನು.
ನಮ್ಮವರೊಬ್ಬರು, ಅವರನ್ನು ನಾವು ಕರೆಯೋದು ಅಂತ ಏನಂತ ಹೇಳಿದ್ರೆ ಟೈಪ್ ಮಾಸ್ಟರ್ ಅಂತೇಳಿ. ಯಾಕೆಂತ ಹೇಳಿದ್ರೆ ಅವ್ರು ಮೊದಲಿಂದಲೇ ನಮಗೆ ಟೈಪ್ ಕಲಿಸ್ತಾ ಇದ್ದ ಕಾರಣ ನಾವು ಟೈಪ್ ಮಾಸ್ಟರ್ ಅಂತ ಹೇಳ್ತಿದ್ದೆವು. ಅಂದರೆ ನನ್ನ ಸಾಧಾರಣ ನಾನು ಏಳನೇ ಕ್ಲಾಸಲ್ಲಿರುವಾಗಲೇ ಟೈಪ್ ಕ್ಲಾಸಿಗೆ ಹೋಗ್ತಾ ಇದ್ದೆ. ಆವಾಗಲೇ ಅವರು ನಮಗೆ ಗುರುಗಳಾಗಿದ್ದರು. ಆವಾಗ ನಮಗೆ ಒಂದೊಂದು ಅಕ್ಷ ಬೆರಳಿಗೆ ಯಾವ್ಯಾವ ಅಕ್ಷರ ಅಂತೇಳಿ ಕಲಿಸ್ತಾ ಇದ್ರು. ತುಂಬ ಅಂದರೆ ನಾವು ಚಿಕ್ಕವರು ಆ್ಯಕ್ಚುಲಿ, ಆವಾಗ ಎಸ್ ಎಲ್ ಸಿ ಆಗಬೇಕಿತ್ತು ಟೈಪ್ ಕ್ಲಾಸಿಗೆ ಹೋಗಬೇಕು ಅಂತ ಹೇಳಿದರೆ. ಬಟ್ ನಮ್ಮನ್ನು ಆವಾಗಲೇ ತಿಂಗಳಿಗೆ ಹತ್ತು ರೂಪಾಯಿ ಏನೋ ಫೀಸ್ ಇತ್ತು, ಅಷ್ಟು ರೂಪಾಯಿಗೆ ಕೂಡ ತಗೊಂಡು ಕಲಿಸಿದ್ದಾರೆ. ಪ್ರತಿದಿನ ಸಂಜೆ ಐದು ಗಂಟೆಯಿಂದ ಶಾಲೆ ಬಿಟ್ಟು ಬಂದು ಹೋಗ್ತಿದ್ದೆವು, ಐದರಿಂದ ಐದೂವರೆ ತನಕ ಅರ್ಧ ಗಂಟೆ. ಒಂದು ಶೀಟ್ ಕೊಡ್ತಿದ್ರು, ಎ ಫೋರ್ ಶೀಟ್, ಅದರಲ್ಲಿ ಫುಲ್ಲು ನಾವು ಕಂಪ್ಲೀಟ್ ಮಾಡಬೇಕು. ಹಾಗೆ ನಾವು ಟೈಪ್ ಕಲಿತ ಕಾರಣ ಈಗ ಕಂಪ್ಯೂಟ್ರಲ್ಲೆಲ್ಲ ಟೈಪಿಂಗೆಲ್ಲ ನಮ್ಗೆ ಸ್ವಲ್ಪ ಫಾಸ್ಟ್ ಅಂತೇಳಿ ಅನಿಸ್ತದೆ ನಮಗೆ. ಹಾಗೆ ಆ ಕಾಲದಲ್ಲಿ ಕೂಡ ಅವರೊಂದು ಜೆರಾಕ್ಸ್ ಮಿಷನ್ ಕೂಡ ಇಟ್ಕೊಂಡಿದ್ರು. ಆ ಜೆರಾಕ್ಸ್ ಮಿಷನ್ ಹೇಗೆ ಅಂತ ಹೇಳಿದರೆ, ಒಂದು ಬದಿಯಲ್ಲಿ ಒಂದು ಕ್ಯಾಮರಾ, ಇನ್ನೊಂದು ಬದಿಯಲ್ಲಿ ಇನ್ನೊಂದು ಶೀಟನ್ನು ಇಡೋದು, ಆಮೇಲೆ ಅದರಲ್ಲಿರೋದನ್ನು ಫೋಟೋ ತೆಗೆಯೋದು. ಫೋಟೋ ತೆಗೆದು ಆಮೇಲೆ ಅದೇನೊಂದು ಗ್ಲಾಸಲ್ಲಿ ಪ್ರಿಂಟ್ ಆಗ್ತಿತ್ತು ಅಂತ ಹೇಳಿ ಕಾಣ್ತದೆ. ಅದರಲ್ಲಿ ಒಂದು ಖಾಲಿ ಪೇಪರ್ ಇಟ್ಟು ಆಮೇಲೆ ಅದರ ಮೇಲೆ ಒಂದು ಏನೋ ಒಂದು ಕಲರ್ ಪುಡಿ ಹಾಕ್ತಾರೆ, ಆ ಪುಡಿಯನ್ನು ಅಲ್ಲಾಡಿಸಿ ಆಮೇಲೆ ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ಪ್ರಿಂಟ್ ಬರ್ತಾ ಇತ್ತು. ಈ ಥರದ ಒಂದು ಜೆರಾಕ್ಸ್ ಮಿಷನ್ ಕೂಡ ಇತ್ತು ಆ ಕಾಲದಲ್ಲಿ. ಆ ಕಾಲದಲ್ಲಿ ಅಂದರೆ ನನ್ನ ಅಂದಾಜು ಸಾಧಾರಣ ಒಂದು ಏಯ್ಟಿ ಸೆವೆನ್ ಏಯ್ಟಿ ಏಯ್ಟಲ್ಲೆಲ್ಲ ಇರ್ಬೋದು. ಹಾಗೆ ಯಾವಾಗಲೂ ತುಂಬ ನಗುಮುಖದ, ತುಂಬ ಖುಷಿ ನಮಗೆ ಅವರೊಟ್ಟಿಗೆ ಮಾತಾಡೋದು ಅಂತ ಹೇಳಿದರೆ. ಆಮೇಲೆ ಅವರು ಬೇರೆ ಬೇರೆ ಯಾವುದು ಬಿಸ್ನೆಸ್ಸನ್ನು ಕೂಡ ಪ್ರಾರಂಭ ಮಾಡಿದರು.
ಆಟೋಮೊಬೈಲ್ಸ್ ಹಾಗೆಲ್ಲ ಸ್ಟಾರ್ಟ್ ಮಾಡಿದರು. ಹಾಗೆ ಅವರಂತೂ ನಮಗೆಲ್ಲ ಸದಾಶಿವ ಭಟ್ರು ಅಂತ ಹೇಳಿ ಹೆಸರೇ ಗೊತ್ತಿರಲಿಲ್ಲ, ಟೈಪ್ ಮಾಸ್ಟರ್ ಅಂತಲೇ ಗೊತ್ತಿದ್ದದ್ದು ಅವರ ಬಗ್ಗೆ. ಅದೇ ಅವರು ಇದರ ಜೊತೆಗೆ ಈ ಟೈಪಿಂಗ್ ನಮಗೆ ಕಲಿಸಿದ್ರ ಜೊತೆಗೆ ಇಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇತ್ತು ಆವಾಗ. ಆ ಪೊಲೀಸ್ ಸ್ಟೇಷನ್ಗೆಲ್ಲ ಸುತ್ತಮುತ್ತಲಿನ ಗ್ರಾಮಕ್ಕೆಲ್ಲ ಸಾಧಾರಣ ಒಂದು ಯಾವುದು ಗುತ್ತಿಗಾರು, ಆಮೇಲೆ ಹರಿಹರ, ಆ ಗ್ರಾಮಕ್ಕೆಲ್ಲ ಇದೊಂದೇ ಪೊಲೀಸ್ ಸ್ಟೇಷನ್ ಇದ್ದದ್ದು. ಎಲ್ಲ ಹಳ್ಳಿಯವರು, ಅವರಿಗೆ ಯಾರಿಗೂ ಅರ್ಜಿ ಬರೀಲಿಕ್ಕೆಲ್ಲ ಗೊತ್ತಿರಲಿಲ್ಲ. ಆವಾಗ ಅರ್ಜಿ ಬರೆದು ಕೊಡೋದು, ಆಮೇಲೆ ಪಂಚಾಯತಿಗೆ ಎಲ್ಲ ಅರ್ಜಿ ಬರೆದು ಕೊಡೋದು, ಆ ಥರದ್ದೆಲ್ಲ ಕೆಲಸ ಮಾಡಿಕೊಡ್ತಾ ಇದ್ರು. ಅವರು ಎಷ್ಟು ಫೇಮಸ್ ಅಂತೇಳಿದರೆ ಗುತ್ತಿಗಾರು ಪಂಜದಿಂದೆಲ್ಲ ಅರ್ಜಿ ಕೊಡಲಿಕ್ಕೆ, ಅರ್ಜಿ ಬರೆಸಲಿಕ್ಕೆ ಬೇಕಾಗಿಯೇ ಇಲ್ಲಿಗೆ ತುಂಬ ಜನ ಬರ್ತಾಯಿದ್ರು. ಅವ್ರ ಹತ್ರ ಅರ್ಜಿ ಬರೆಸಿ ಆಮೇಲೆ ಪಂಚಾಯತ್ಗಳಿಗೆ ಅಥವಾ ಯಾವುದೇ ತಾಲೂಕು ಆಫೀಸಿಗೆ, ಗ್ರಾಮ ಪಂಚಾಯತಿಗೆ, ಪೊಲೀಸ್ ಸ್ಟೇಷನ್ಗೆಲ್ಲ ಅರ್ಜಿಯನ್ನು ಇಲ್ಲೇ ಬರೆಸ್ತಾ ಇದ್ರು. ಈ ಕೆಲಸವನ್ನು ಅವರು ಅದೇ ನಲವತ್ತು ವರ್ಷ ಹಿಂದಿನಿಂದಲೇ ಮಾಡ್ತಾ ಇದ್ದಾರೆ. ಈಗ ಕೂಡ ಅದೇ ಕೆಲಸದಲ್ಲಿದ್ದಾರೆ. ಬಟ್ ಏನಂತ ಹೇಳಿದರೆ ಮೊದಲು ಟೈಪ್ ಕೈಯಲ್ಲಿ ಬರಿತಾ ಇದ್ರು, ಆಮೇಲೆ ಟೈಪಿಂಗ್ ಮಾಡಿ ಕೊಡ್ತಾ ಇದ್ರು, ಇವಾಗ ಕಂಪ್ಯೂಟ್ರಲ್ಲಿ ಮಾಡಿ ಕೊಡ್ತಾ ಇದ್ದಾರೆ. ಬಟ್ ಇವಾಗ ಕೂಡ ಮೊದಲು ಹೇಗೆ ಬರ್ತಾ ಇತ್ತು ಅದಕ್ಕಿಂತಲೂ ಹೆಚ್ಚು ಜನ ಈಗ ಕೂಡ ಅರ್ಜಿ ಬರೀಲಿಕ್ಕೆ ಬರ್ತಾ ಇದ್ದಾರೆ. ಅವರ ನಗುಮುಖದ ಸೇವೆ ಒಂದು ಇದಕ್ಕೆ ಕಾರಣ ಆಗಿರ್ಬೋದು.